Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಶುಕ್ರವಾರದ ಬ್ಲಾಗ್ ಇದು. ಸೊ ಬೆಳಗ್ಗೆನೇ 8:30ಗೆ ಸ್ನಾನ ಎಲ್ಲ ಮುಗಿಸ್ಕೊಂಡೆ. ಮುಗಿಸಿದ್ದಾದಮೇಲೆ ಈಗ ನೈವೇದ್ಯಕ್ಕೆ ಪೊಂಗಲ್ ಮಾಡ್ತಾಯಿದ್ದೀನಿ. ಸೊ ಪೊಂಗಲ್ ಮಾಡೋದಕ್ಕೂ ಮುಂಚೆ ನಾನು ಅಕ್ಕಿ ಮತ್ತು ಇದು ಕಡಲೆಬೇಳೆ ಹೆಸರುಬೇಳೆ ಹಾಕಿ ನೆನೆಸಿಟ್ಟಿದ್ದೆ. ಈ ಕಡಲೆಬೇಳೆ ನೆನೆಸ್ದೇ ಹಾಗೆ ಹಾಕಿದ್ರೆ ಬೇಯೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಅಕ್ಕಿ ಮತ್ತು ಹೆಸರುಬೇಳೆ ಕಡಲೆಬೇಳೆ ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಟಿದ್ದೆ. ಸೊ ಇವಾಗ ನೈವೇದ್ಯ ಮಾಡೋದಕ್ಕೆ ಸ್ಟೋವ್ ಮೇಲೆ ಇಟ್ಬಿಟ್ಟು ಇವಾಗ ನಾನು ಹೊಸ್ಲನ್ನ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಯೂಶ್ವಲಿ ನಾನು ಮಂಗಳವಾರ ಮತ್ತು ಶುಕ್ರವಾರ ಸ್ನಾನ ಮುಗಿಸಿನೇ ಹೊಸ್ಲನ್ನ ರೆಡಿ ಮಾಡ್ಕೊಳ್ಳೋದು. ಮೊದಲಿಗೆ ನಾನಿವಾಗ ಅರಿಶಿನ ಹಚ್ತಾಯಿದ್ದೀನಿ. ಸ್ವಲ್ಪ ಮೊಸರು ಹಾಕಿ ಅರಿಶಿನ ಮಿಕ್ಸ್ ಮಾಡಿ ಸೊ ಹೊಸ್ಲಿಗೆ ಹಚ್ತಾಯಿದ್ದೀನಿ. ಸೊ ಶುಕ್ರವಾರ ಮತ್ತು ಮಂಗಳವಾರ ಹೊಸ್ಲನ್ನ ನೋಡೋದೇ ಒಂದು ಅದು ಅದು ಆ ಕಳೆನೇ ಬೇರೆ ಅರಿಶಿನ ಹಚ್ಚಿದ ಮೇಲೆ. ಸೊ ಇವಾಗ ನೀಟಾಗೆ ಎಲ್ಲ ಅರಿಶಿಣನ ಹೊಸ್ಲು ತುಂಬ ಎಲ್ಲೂ ಬಿಡದೆ ನೀಟಾಗಿ ಹಚ್ಕೊತಾ ಇದ್ದೀನಿ. ಸೊ ಅರಿಶಿನ ಹಚ್ಚಿದ ತಕ್ಷಣ ಒಂದು ಕಳೆ ಬಂದ್ಬಿಡುತ್ತೆ. ಅದಕ್ಕೆ ಒಂದು ಒಳ್ಳೆ ರಂಗೋಲಿ ಹಾಕ್ಕೊಂಡು ಪೂಜೆ ಮಾಡಿದ್ರೆ ಆವತ್ತಿನ ಮನಸ್ಸೆಲ್ಲ ಒಂಥರ ಖುಷಿಯಾಗಿರುತ್ತೆ. ಸೊ ನನಗೆ ಯಾವುದು ಇಷ್ಟ ಆಗುತ್ತೋ ಆ ಥರ ರಂಗೋಲಿ ಬಿಟ್ಕೊಂಡು ಪೂಜೆ ಮಾಡ್ಕೊತಾ ಇರ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡೋದು ಮರ್ತೋಗ್ತೀರಾ ವಿಡಿಯೋ ನೋಡಿದ ಮೇಲೆ. ಸೊ ಮರ್ತೋಗುತ್ತೆ, ನೀವು ಒಂದ್ಸಲ ಹೇಳಿ ಅಕ್ಕ ಅಂತ ಒಂದು ಕಮೆಂಟಲ್ಲಿ ಹೇಳ್ತಾ ಇರ್ತೀರಾ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗೆ ನನ್ನ ಬರ್ತಡೇಗೆ ನನಗೆ ರೆಗ್ಯುಲರಾಗಿ ಕಮೆಂಟ್ ಮಾಡ್ತಿರ್ತೀರಲ್ಲ, ಅವ್ರು ಬಿಟ್ಟು ಯಾವತ್ತೂ ಮಾಡದೇ ಇರೋರೆಲ್ಲ ಕಮೆಂಟ್ ಮಾಡಿ ವಿಶ್ ಮಾಡಿದ್ರಿ. Thank you so much ಎಲ್ಲರಿಗೂ. ರೆಗ್ಯುಲರಾಗಿ ಮಾಡೋರು ಗೊತ್ತಾಗುತ್ತೆ ನನಗೆ, ಆದರೆ ನೀವು ವಿಶ್ ಮಾಡೋದಕ್ಕೆ ಮಾಡಿದ್ರಲ್ಲ ಅವರೆಲ್ಲ ನನಗೆ ಗೊತ್ತಿರಲಿಲ್ಲ. ಆದರೂ ಬರ್ತಡೇ ಅಂದ ತಕ್ಷಣ ವಿಶ್ ಮಾಡಿದ್ರಲ್ಲ, ಗೊತ್ತೇ ಇಲ್ದಿದ್ರೂ ಖುಷಿ ಆಯಿತು. ಯಾರ್ಯಾರೋ ನನಗೆ ಗೊತ್ತಿಲ್ಲದವರೆಲ್ಲ ಕಮೆಂಟ್ ಮಾಡ್ತಿದ್ದಾರೆ, ಅಂದರೆ ನಮ್ಮ ಸಬ್ಸ್ಕ್ರೈಬರೇ ನೀವು, ಆದರೆ ಯಾವತ್ತೂ ಮಾಡಲ್ಲಲ್ಲ. ಸೊ ರೆಗ್ಯುಲರಾಗಿ ಮಾಡೋರು ನನಗೆ ಗೊತ್ತಾಗುತ್ತೆ. ನೀವು ಈ ಮೊನ್ನೆ ಬರ್ತಡೇ ವಿಶ್ನ ಕಳಿಸ್ದಾಗ ನಿಮ್ಮ ಅಕೌಂಟುಗಳ ನೋಡಿದಾಗ ನನಗೆ ಹೊಸಬ್ರೆಲ್ಲ ವಿಶ್ ಮಾಡ್ತಾಯಿದ್ರಲ್ಲ, ತುಂಬ ಖುಷಿ ಆಯಿತು. ರೆಗ್ಯುಲರಾಗಿ ಮಾಡೋರು ಆಲ್ಮೋಸ್ಟ್ ಗೊತ್ತಿರುತ್ತೆ ನನಗೆ. ನೀವು ಹೊಸಬ್ರೆಲ್ಲ ಮಾಡ್ತಾಯಿದ್ರಲ್ಲ, ತುಂಬ ಖುಷಿ ಆಯಿತು ನನಗೆ. Once again thank you so much ಅಂತ ಹೇಳ್ತೀನಿ. ಬರ್ತಡೇ ಹೇಗೆ ಮಾಡಿಕೊಂಡೆ ಅಂತ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಈ ಥರ ರಂಗೋಲಿನ ಹಾಕ್ಕೊಂಡಿದ್ದೆ. ಸ್ವಲ್ಪ ಸೊಟ್ಟ ಬಂತು ಅಂತ ಅನಿಸುತ್ತೆ. ಬಿಸಿಲು ಕೂಡ ಬೀಳ್ತಾ ಇತ್ತಲ್ಲ ಅವತ್ತಂತೂ, ಸಿಕ್ಕಾಪಟ್ಟೆ ಸೆಕೆ ಇತ್ತು. ಗುರುವಾರ ಒಂದು ಸ್ವಲ್ಪ ಮಳೆ ಬಂದು ಹೋಗ್ಬಿಟ್ಟಿತ್ತಲ್ಲ, ಇನ್ನು ಶುಕ್ರವಾರ ಅಂತೂ ಅದೆಷ್ಟು ಸೆಕೆ ಅಂತಂದರೆ ಜಸ್ಟ್ ಸ್ನಾನ ಮಾಡ್ಕೊಂಬಂದಿದ್ದೀನಿ, ಆದರೂ ಎಲ್ಲ ಸೆಕೆ ಸೆಕೆ, ಬಟ್ಟೆ ಎಲ್ಲ ಒದ್ದೆ ಒದ್ದೆ ಆಗ್ತಾಯಿತ್ತು. ಸೊ ನೈವೇದ್ಯಕ್ಕಿಟ್ಟು ಅದು ನೈವೇದ್ಯ ಒಂದು ವಿಸಿಲ್ ಆದಮೇಲೆ ಆಫ್ ಮಾಡಿ, ಆಮೇಲೆ ಹೊಸ್ಲನ್ನ ಕೂಡ ಎಲ್ಲ ಹೊಸ್ಲಿಗೆ ರಂಗೋಲಿ ಎಲ್ಲ ಹಾಕಿ ಇವಾಗ ಮೇಲ್ಗಡೆ ಬಂದು ಸೊ ತಲೆ ಎಲ್ಲ ಒರೆಸ್ಕೊತಾ ಇದ್ದೀನಿ. ಫಸ್ಟು ತಲೆ ಒರೆಸ್ಕೊಂಡು ಅದಾದಮೇಲೆ ಹೂವನ್ನ ಕಿತ್ಕೊಳ್ಳೋಣ ಅಂತೇಳಿ ಸೊ ಬಂದಿದ್ದೀನಿ. ಸೊ ಮೊದಲಿಗೆ ತಲೆ ಎಲ್ಲ ಒರೆಸ್ಕೊಂಡು ಅದಾದಮೇಲೆ ನಾನು ಹೂವನ್ನ ಕಿತ್ಕೊಳ್ಳೋದು. ಅಷ್ಟೊತ್ತಿಗೆ ಕೂದಲು ಕೂಡ ಒಣಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಸೊ ನೀವು ನೋಡಿರ್ಬೋದು, ಫಸ್ಟು ನಾನು ಬರಿಗಾಲಲ್ಲೇ ಇದ್ದೆ. ಸೊ ತಲೆ ಒರೆಸ್ಕೊಳ್ಳೋಷ್ಟೊತ್ತಿಗೆ ಫುಲ್ಲು ಕಾಲು ಸುಡೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಅದಕ್ಕೋಸ್ಕರ ಚಪ್ಪಲಿ ಹಾಕ್ಕೊಂಡೆ. ಒಬ್ಬರು ನಿನ್ನೆ ಕಮೆಂಟ್ ಮಾಡಿದರು, ಮತ್ತೆ ಹೇಳಿದ್ರೂ ಚಪ್ಪಲಿ ಹಾಕ್ಕೊಂಡೆ ಹೂವು ಕೀಳ್ತೀರಾ ಅಂತೇಳ್ಬಿಟ್ಟು ಕಮೆಂಟ್ನ ಮಾಡಿದರು. ಸೊ ನನಗೂ ಕೂಡ ಗೊತ್ತಾಗುತ್ತೆ, ಮದುವೆ ಆಗಿ 21 ವರ್ಷ ಆಯಿತು. ಇವಾಗ 8:30ಗೆ ಅದೆಷ್ಟು ಬಿಸಿಲಿರುತ್ತೆ ಗೊತ್ತಲ್ಲ ನಿಮಗೆ. ಸೊ ಕಾಲು ಇಡೋದಕ್ಕೆ ಆಗಲ್ಲ, ಅಂಥದ್ರಲ್ಲಿ ಬರಿಗಾಲಲ್ಲಿ ಹೂವನ್ನ ಹೆಂಗೆ ಕೀಳೋದು? ಅದಕ್ಕೋಸ್ಕರ ಜಾಸ್ತಿ ಹೂವುಗಳ ಕೀಳಬೇಕಾಗಿರುತ್ತೆ, ಅದಕ್ಕೋಸ್ಕರ ಚಪ್ಪಲಿನ ಹಾಕ್ಕೊಂಡೆ. ಇನ್ನು ರೈತರೆಲ್ಲ ಬರಿಗಾಲಲ್ಲೇ ಯಾರೂ ಹೂವು ಕೀಳೋದಿಲ್ಲ, ಚಪ್ಪಲಿ ಹಾಕ್ಕೊಂಡೇ ಅಲ್ವಾ ರೈತರು ಹೊಲಗಳಲ್ಲಿ ಹೂವನ್ನ ಕಿತ್ಕೊಂಬರೋದು. ಆಮೇಲೆ ಹೂವು ಮಾರ್ಕೆಟ್ಗೆ ಬಂದಮೇಲೆ ಚಪ್ಪಲಿ ಹಾಕ್ಕೊಂಡೇ ಮಾರ್ತಾರಲ್ವ. ಎಂಥ ಕ್ವಶನ್ ನೀವು ಕಮೆಂಟ್ ಮಾಡ್ತೀರಾ ಅಂತಂದರೆ ನಿಜವಾಗ್ಲೂ ಯಪ್ಪ, ಎಂತೆಂಥ ಜನ ಇದ್ದೀರ ಅಲ್ಲ. ನಾವು ಟೆರೆಸ್ ಮೇಲೆ ಬೆಳೆಸ್ಕೊಂಡಿದ್ದೀವಿ, ಬರಿಗಾಲಲ್ಲೇ ಕಿತ್ಕೊಳ್ಳೋದು ಒಳ್ಳೇದೇ. ಆದರೆ ಇಂಥ ಬಿಸಿಲಲ್ಲಿ ಅದು ಹೆಂಗೆ ಬರಿಗಾಲಲ್ಲಿ ಕಾಲು ಸುಡಿಸ್ಕೊಂಡು ಕೀಳೋಕ್ಕಾಗುತ್ತೆ? ಬೇಸಿಗೆಗಾಲ ಹೋದ್ಮೇಲೆ ನಾನು ಬರಿಗಾಲಲ್ಲೇ ಕಿತ್ಕೊಳ್ಳೋದು. ಈ ಒಂದು ಸ್ವಲ್ಪ ದಿನ ಬಿಸಿಲು ಹೋಗೋವರೆಗೂ ಚಪ್ಪಲಿ ಹಾಕ್ಕೊಂಡೇ ಕೀಳಬೇಕಾಗುತ್ತೆ, ಇಲ್ಲಾಂದರೆ ಕಾಲು ಸಿಕ್ಕಾಪಟ್ಟೆ ಸುಟ್ಟೋಗುತ್ತೆ. ಸುಟ್ಟೋದ್ರೆ ಏನಾಗುತ್ತಂತ ಗೊತ್ತಲ್ವಾ ನಿಮಗೆ? ಅದನ್ನ ನಾನು ಇಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡೋಕ್ಕಾಗಲ್ಲ. ಸೊ ಇನ್ನು ಕಣಗ್ಲೆ ಒಂದು ಸ್ವಲ್ಪ ಕಿತ್ಕೊತಾ ಇದ್ದೀನಿ, ಜಾಸ್ತಿ ಏನು ಕಿತ್ಕೊಂಡು ಹೋಗಲ್ಲ, ಬೇಗನೆ ಬಾಡೋಗ್ಬಿಡುತ್ತೆ ತಗೊಂಡು ಎಲ್ಲ ಕಟ್ಕೊಂಡು ಹಾಕೋದ್ರಿಂದ ಅಂತೇಳಿ ನಾನು ಜಾಸ್ತಿ ಕಿತ್ಕೊಳ್ತಾ ಇಲ್ಲ, ಗಿಡದಲ್ಲೇ ಬಿಟ್ಟಿರ್ತೀನಿ.
ಏನಕ್ಕೆ?
ಹ್ಞೂ ಹಾಂ ಪೂಜೆ ಜಾಸ್ತಿ ಸಿಟ್ಟೆ
ಏನಕ್ಕೆ ಏನಕ್ಕೆ ಕಾಯೋದು ಆಗುತ್ತಾ ಅದು? ಇದು ಮತ್ತೆ ಅಲ್ಲಿ ಸರಿ ತಗೊಂಡು ಹೋಗುತ್ತೆ, ನಾನು ಕೆಳಗೆ ಎಲ್ಲಿ ಬರ್ತೀನಿ.
ಇನ್ನು ಇಲ್ಲಿ ವೀಳ್ಯದೆಲೆ ಕಿತ್ಕೊಂಡು ಹೋಗ್ತಾ ಇದ್ದೀನಿ ಈಗ. ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೆ, ಈ ಗುಂಪಾಗಿದೆಯಲ್ಲ ಇದೆಲ್ಲ ತೆಗೆದಿಟ್ಟು ಇಲ್ಲಿ ಬುದ್ಧ ಎಲ್ಲ ಇಟ್ಟು ಸ್ವಲ್ಪ ಇದು ಮಾಡಬೇಕು ಅಂತ ಅಂದ್ಕೊತೀನಿ. ಆದರೆ ಮನೆ ಕೆಲಸಗಳೇ ಆಗೋಗುತ್ತೆ. ಆವಾಗ ವಾರ ಏನೇನು ಕೆಲಸ ಇರುತ್ತೋ ಅದೇ ಆಗ್ಬಿಡುತ್ತೆ ಫುಲ್ಲು ವೀಕೆಲ್ಲ. ಸೊ ಮಾಡಬೇಕು ಅಂತ ಅಂದ್ಕೊತೀನಿ, ಆಗ್ತಾನೇ ಇಲ್ಲ. ಯಾವತ್ತು ಮಾಡ್ತೀನಿ ಅಂತಲೇ ಗೊತ್ತಿಲ್ಲ. ಇನ್ನು ಬುದ್ಧ ಬೇರೆ ತರಬೇಕು, ತಂದು ಒಂದು ಸ್ವಲ್ಪ ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತಲ್ವ ಟೆರೆಸ್ ಮೇಲೆ ಆ ಗ್ರೀನರಿಯಲ್ಲಿ. ನನಗೆ ಆ್ಯಕ್ಚುಲಿ ಬುದ್ಧ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಸೊ ಬುದ್ಧನ ತಂದು ಎಲ್ಲ ಗಾರ್ಡನಿಂಗ್ ಇದು ಮಾಡಬೇಕು, ಕ್ಲೀನ್ ಮಾಡಬೇಕು ಅಂತ ಅಂದ್ಕೊತಿರ್ತೀನಿ. ಆದರೆ ಮನೆ ಕೆಲಸಗಳಲ್ಲೇ ಸರಿ ಹೋಗ್ತಾಯಿದೆ ನನಗೆ. ಸೊ ಇವಾಗ ನೈವೇದ್ಯಕ್ಕೆ ಬೆಲ್ಲದ ಪಾಕ ಹಾಕಿದ್ದೀನಿ. ಸ್ವಲ್ಪ ನೀರು ಕಡಿಮೆ ಇಟ್ಟಿದ್ನೇನೋ, ಅನ್ನ ಚೆನ್ನಾಗಿ ಆಗಿರಲಿಲ್ಲ. ಮತ್ತು ಬೆಲ್ಲದ ಪಾಕ ಶೋಧಿಸ್ಬಿಟ್ಟು ಇವಾಗ ಒಂದು ವಿಸಿಲ್ ಹಾಕ್ಸ್ಕೊಂಡೆ, ಚೆನ್ನಾಗಾಯಿತು. ನೆಕ್ಸ್ಟ್ ಇವಾಗ ಗುರುವಾರನೇ ನಾನು ದೇವ್ರ ಸಾಮಾನೆಲ್ಲ ಬೆಳಗಿಟ್ಟಿದ್ದೆ. ದೇವ್ರ ಫೋಟೋಸ್ ಎಲ್ಲ ಒರೆಸ್ಲಿಲ್ಲ, ತುಂಬ ಸೆಕೆ ಆಗ್ತಾಯಿತ್ತು. ಅದಕ್ಕೋಸ್ಕರ ಶುಕ್ರವಾರ ಬೆಳಗ್ಗೆನೇ ಒರೆಸ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಶುಕ್ರವಾರ ಬೆಳಗ್ಗೆ ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ಸೊ ಈಗ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಟಿಫನ್ ಎಲ್ಲ ಮಾಡಿಟ್ಟು ಅದಾದಮೇಲೆ ನಾನು ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ಈಗ ಪೂಜೆ ಎಲ್ಲ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ ನನಗೆ ಒಂದು 11:30 ಆಯಿತು. ಪದ್ಮಾವತಿ ಸ್ತೋತ್ರ ಅದೆಲ್ಲ ಓದ್ಕೊಬೇಕಲ್ವ, ಅದಕ್ಕೋಸ್ಕರ ಸೊ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಶುಕ್ರವಾರ ಕೆಲಸಗಳು ಜಾಸ್ತಿನೇ, ಎಷ್ಟು ಕಡಿಮೆ ದೇವರು ಸಾಮಾನು ಇಟ್ಕೊತೀವಿ ಅಂದರೂ ಕೂಡ ಕೆಲಸ ಜಾಸ್ತಿನೇ. ಅದೆಷ್ಟು ಸಲ ಅದಕ್ಕೂ ಇದಕ್ಕೂ ಅದಕ್ಕೂ ಇದಕ್ಕೂ ಅಡುಗೆ ಮನೆ ದೇವ್ರ ಮನೆ ಅಂತಲೇ ಓಡಾಡ್ತಿರ್ತೀವಿ. ಸೊ ಈಗ ನಾನು ಪದ್ಮಾವತಿ ಸ್ತೋತ್ರ 108 ಬಾರಿ ಓದಿ ಬುಕ್ಕಲ್ಲಿ ಬರ್ಕೊತೀನಿ, ಇಲ್ಲಾಂದರೆ ಲೆಕ್ಕ ತಪ್ಪಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಈಗ ಪದ್ಮಾವತಿ ಸ್ತೋತ್ರ ಎಲ್ಲ ಓದಿ ಅದಾದಮೇಲೆ ದೇವ್ರಿಗೆ ಮಂಗಳಾರತಿ ಬೆಳಗ್ಕೊತಾ ಇದ್ದೀನಿ. ಸೊ ಹೂವೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿರೋದ್ರಿಂದ ಹೂವು ಮಾರೋಕ್ಕೆ ಬರ್ತಾಯಿಲ್ಲ ಜನ, ಅಂದರೆ ರೆಗ್ಯುಲರಾಗಿ ಬರ್ತಾರಲ್ವ ಅವರು. ಸೊ ಮನೇಲಿ ಎಷ್ಟಿತ್ತೋ ಅಷ್ಟರಲ್ಲೇ ಹೂವನ್ನ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಮತ್ತು ಟೆರೆಸ್ ಮೇಲೆ ಕೂಡ ಯಾಕೋ ಹೂವು, ದಾಸವಾಳ ಹೂವು ಜಾಸ್ತಿ ಬರ್ತಾಯಿಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ, ಸ್ವಲ್ಪ ಕಡಿಮೆನೇ ಬರ್ತಾಯಿದೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಸೇವಂತಿಗೆ ಹೂವು ಮತ್ತು ರೋಸಾ ಹೂವು ಎಲ್ಲ ಇಟ್ಬಿಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಫೈನಲಿ ದೇವ್ರಿಗೆ ಆರತಿ ಬೆಳಗ್ಕೊತಾ ಇದ್ದೀನಿ.
ಕೂತು ಕೂತು ಕಾಲೆಲ್ಲ ಜೋಮ್ ಬಂದಿರುತ್ತೆ. ಸುಮಾರು ಒಂದು ಕಾಲು ಒಂದು 20-25 ಮಿನಿಟ್ಸ್ ಆಗುತ್ತೆ ಇದು ಪದ್ಮಾವತಿ ಸ್ತೋತ್ರನ ಓದೋದು. ಸೊ ಅಷ್ಟೊತ್ತಿಗೆ ನನಗೆ ಇನ್ನೂ ಬೇರೆ ಶ್ಲೋಕನೂ ಹೇಳಿರ್ತೀನಿ. ಕಾಲೆಲ್ಲ ಒಂಥರ ಜೋಮ್ ಬಂದಿರುತ್ತೆ. ನಿಧಾನಕ್ಕೆ ಹಾಗೆ ಎದ್ಬಿಟ್ಟು ಮತ್ತು ಮಂಗಳಾರತಿ ಎಲ್ಲ ದೇವರಿಗೆ ಬೆಳಗ್ಬಿಟ್ಟು ಅದಾದಮೇಲೆ ಹೊಸ್ಲಿಗೆ ಮಂಗಳಾರತಿ ಬೆಳಗಿ, ಅದಾದಮೇಲೆ ತುಳಸಿ ಕಟ್ಟೆಗೂ ಒಂದು ಮಂಗಳಾರತಿ ಎಲ್ಲ ಬೆಳಗಿ, ಅದಾದಮೇಲೆ ನಮಗೆ ತುಳಸಿ ಕಟ್ಟೆ ಹಿಂದೆಯೇ ಶ್ರೀಕೃಷ್ಣನ ದೇವಸ್ಥಾನ ಬರುತ್ತಲ್ವ, ನಿಜವಾಗ್ಲೂ ಒಂಥರ ಈ ಹಿಂದ್ಗಡೆ ಕೃಷ್ಣ, ಇಲ್ಲಿ ತುಳಸಿಗೆ ಪೂಜೆ ಮಾಡೋದೊಂಥರ ನಿಜವಾಗ್ಲೂ ನಾವು ಪುಣ್ಯ ಮಾಡಿದ್ದೀವಿ ಅಂತ ಅನಿಸುತ್ತೆ. ಇನ್ನು ನಮ್ಮ ಮನೆ ಎದುರುಗಡೆ ಏನಾದ್ರು ಬಿಲ್ಡಿಂಗ್ ಏನಾದ್ರು ಕಟ್ಟಿದ್ರೆ ಕಾಣಲ್ಲ ಆ್ಯಕ್ಚುಲಿ ಅದು. ಅವರೇನೋ ಈ ನಮ್ಮ ಕರ್ನಾಟಕದಲ್ಲಿ ಇಲ್ಲ ಅಂತೆ, ಹಾಗಾಗಿ ಆ ಬಿಲ್ಡಿಂಗ್ ಎಲ್ಲ ಏನೂ ಕಟ್ತಾ ಇಲ್ಲ. ಮನೆ ಏನಾದರೂ ಕಟ್ಟಿತು ಅಂತಂದರೆ ನಮಗೆ ಇಲ್ಲಿ ಮನೆ ಬಾಗಿಲಿಂದ ಕೃಷ್ಣನ ದೇವಸ್ಥಾನ ಕಾಣಲ್ಲ. ಸೊ ಮೇಲಕ್ಕೆ ಟೆರೆಸ್ಗೆ ಹೋಗಬೇಕು, ಇಲ್ಲಾಂದರೆ ಫಸ್ಟ್ ಫ್ಲೋರ್ಗೆ ಅಂದರೆ ಸೆಕೆಂಡ್ ಫ್ಲೋರ್ಗೆ ಹೋದರೆ ಬಾಲ್ಕನಿ ಮತ್ತು ಬೆಡ್ರೂಮ್ಗೆ ಕಾಣಿಸುತ್ತೆ ದೇವಸ್ಥಾನ. ಬಿಲ್ಡಿಂಗ್ ಏನಾದ್ರು ಕಟ್ಟಿದ್ರೆ ಕಾಣಿಸಲ್ಲ ಅಷ್ಟೇ, ಟೆರೆಸ್ಗೆ ಬಂದು ನೋಡಬೇಕಾಗುತ್ತೆ. ಸೊ ಈ ರೀತಿಯಾಗಿ ನಾನು ಪೂಜೆ ಮಾಡಿದ್ದೆ. ಹಣ್ಣೆಲ್ಲ ಏನೂ ಇಟ್ಟಿರಲಿಲ್ಲ ಆ್ಯಕ್ಚುಲಿ, ಪೊಂಗಲ್ ಮಾಡಿದ್ನಲ್ಲ ಅಷ್ಟೇ ಸಾಕು ಬಿಡು ಅಂತ ಅಂದ್ಕೊಂಡು ಸುಮ್ಮನಾದೆ. ನನ್ನ ಹಸ್ಬೆಂಡ್ಗೆ ಬಾಳೆಹಣ್ಣು ತರೋದಕ್ಕೆ ಹೇಳಿದ್ದೆ, ಮರ್ತು ಬಂದುಬಿಟ್ಟಿದ್ರು. ಅದಕ್ಕೆ ಇನ್ನು ಪೊಂಗಲೇ ಇತ್ತಲ್ವ, ಅದನ್ನೇ ನೈವೇದ್ಯ ಮಾಡಿ ಪೂಜೆ ಎಲ್ಲ ಈಗ ಮುಗೀತು. ಸೊ ಇನ್ನು ಮಧ್ಯಾಹ್ನ ಆ್ಯಕ್ಚುಲಿ ಶುಕ್ರವಾರ ಬರೀ ರೈಸೇನೋ ಮಾಡಿದ್ದೆ, ಸಾರಿತ್ತು ಅಂತ ಅನಿಸುತ್ತೆ, ಬಸ್ಸಾರೇನೋ, ಬಸ್ಸಾರು ನೈಟ್ ಬಸ್ಸಾರು ಮಾಡಿದ್ದೆ. ಸೊ ಮಧ್ಯಾಹ್ನಕ್ಕೆ ಅದೇ ಸಾಕು ಬಿಡು ಅಂತೇಳಿ ಆ್ಯಕ್ಚುಲಿ ಯಜಮಾನ್ರು ಇದು ಯಶವಂತಪುರ ಮಾರ್ಕೆಟ್ ಹೋಗಿದ್ದರು ವಿಸಿಟ್ ಅವರು. ಅದಕ್ಕೆ ಇನ್ನು ಬಸ್ಸಾರಿಗೆ ನಾನು ರೈಸ್ ಒಂದು ಮಾಡಿ ಊಟ ಎಲ್ಲ ಮುಗಿಸ್ದೆ. 3 ಗಂಟೆಗೆ ಮಳೆ ಶುರುವಾಯಿತು ಶುಕ್ರವಾರ. ಸೊ ಮಳೆ ಬರುವಾಗಂತೂ ಫುಲ್ಲು ಕತ್ತಲೆ ಕತ್ತಲೆ ಆಗೋಗ್ಬಿಟ್ಟಿತ್ತು ಮೋಡ ಇದ್ದಿದ್ದರಿಂದ. ಗಾಳಿ ಅಂತೂ ಸಖತ್ತಾಗಿತ್ತು. ಇಂಥ ಗಾಳಿ ನೋಡಿ ಎಷ್ಟು ದಿನ ಆಯ್ತಪ್ಪ ಅಂತೇಳಿ ನಾನು ಆಚೆ ಕಡೆನೇ ಹಂಗೆ ನಿಂತಿದ್ದೆ. ಮಳೆ ಬರುವಾಗಂತೂ ಗುಡುಗು ಸಿಡ್ಲು ಅದೆಷ್ಟು ಜೋರಾಗಿತ್ತು. ಇನ್ನು ಮಳೆ ಎಲ್ಲ ನೋಡಿಕೊಂಡು ಟೀ ಮಾಡಿ ಟೀ ಮುಗಿಸ್ಕೊಂಡು, ಸೊ ಅಷ್ಟೊತ್ತಿಗೆ ಹಸ್ಬೆಂಡ್ ಕೂಡ ಮನೆಗೆ ಬಂದರು. ಟೀ ಕುಡಿದ್ಬಿಟ್ಟು ನಾನು ಮೇಲ್ಗಡೆ ಟೆರೆಸ್ ಮೇಲೆ ಎಲ್ಲ ಮನೆ ಒರೆಸೋಣ ಅಂತೇಳಿ ಟೆರೆಸ್ ಮೇಲೆ ಬಂದು, ಸೊ ಮನೆಯೆಲ್ಲ ಒರೆಸ್ಕೊಂಡ್ಬಂದು ಅದಾದಮೇಲೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಬ್ರೆಡ್ ಇತ್ತು ಮನೇಲಿ, ಹಾಗೆ ಈರುಳ್ಳಿ ಒಂದು ಸೌತೆಕಾಯಿ, ಜಾಸ್ತಿ ಸೌತೆಕಾಯಿನ ಹೆಚ್ಚಿ ಮತ್ತು ಮಯೋನೀಸ್ ಹಾಕಿ ಸೊ ಬ್ರೆಡ್ ಟೋಸ್ಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಇದು, ಯಾವುದೇ ಮಸಾಲೆ ಇಲ್ದಲೇ ಜಾಸ್ತಿ ಸೌತೆಕಾಯಿ. ಇವಾಗ ಸಮ್ಮರ್ ಆಗಿರೋದ್ರಿಂದ ಸೌತೆಕಾಯಿ ಕೂಡ ಚೆನ್ನಾಗಿ ತಿನ್ನೋಕ್ಕಾಗುತ್ತೆ. ಮತ್ತು ಒಂದು ಅರ್ಧ ಈರುಳ್ಳಿ ಹಾಕ್ಬಿಟ್ಟು ಒಂದು ಫುಲ್ಲು ಸೌತೆಕಾಯಿ ಹಾಕ್ಬಿಟ್ಟು ಸೊ ಮಯೋನೀಸ್ ಹಾಕಿ ಇವಾಗ ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ. ಒಂದು ಸಣ್ಣ ಹಸಿವು ಸಂಜೆಗೆ ಈ ಥರ ಏನಾದರೂ ಸ್ನ್ಯಾಕ್ಸ್ನ ಮಾಡ್ಕೊಂಡು ತಿಂದರೆ ಅಲ್ಲಿಗೆ ಹೊಟ್ಟೆ ಫುಲ್ ಅನಿಸುತ್ತೆ. ಹಾಗೆ ನೈಟು ಲೈಟಾಗಿ ಊಟ ಮಾಡಿ ಮಲ್ಕೊಬೋದು ಅಂತ ಹೇಳ್ಬಿಟ್ಟು ಸೊ ಇವಾಗ ಬ್ರೆಡ್ ಟೋಸ್ಟ್ನ ಮಾಡ್ತಾಯಿದ್ದೀನಿ. ಬ್ರೆಡ್ ಟೋಸ್ಟ್ ಮಾಡಿ ಆಮೇಲೆ ಫೇಸ್ ವಾಶ್ ಮಾಡಿಕೊಂಡು ಸೊ ಮತ್ತೆ ದೇವ್ರಿಗೆ ದೀಪ ಹಚ್ಚಬೇಕು ನಾನು. ಸೊ ಎರಡು ಅಂದರೆ ಬೆಳಗ್ಗೆನೂ ಸಂಜೆನೂ ಎರಡು ಟೈಮೂ ಹಚ್ತೀನಿ ನಾನು. ನಾವು ಮಲ್ಕೊಳ್ಳೋ ಅಂಥ ಬೆಡ್ ಮೇಲೆ ಹೋಗಿ ಏನೂ ಮಲಗಿರಲ್ಲ. ಸೊ ಅದಕ್ಕೋಸ್ಕರ ಈವ್ನಿಂಗ್ ಟೈಮ್ ಕೂಡ ನಾನು ಪೂಜೆ ಮಾಡ್ತೀನಿ. ನಮಗೆ ಚಿಕ್ಕವರಿದ್ದಾಗಿಂದನೂ ನಮ್ಮ ಅಜ್ಜಿ ಸಂಜೆ ಪೂಜೆ ಮಾಡೋದು ಕಲಿಸಿದ್ರಿಂದ ಅದು ನನಗೆ ಸಂಜೆ ಪೂಜೆ ಮಾಡಲಿಲ್ಲ ಅಂದರೆ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಸಂಜೆನೂ ಕೂಡ ಪೂಜೆ ಮಾಡಿದ್ರೇ ಒಂಥರ ಮನ್ಸಿಗೆ ಸಮಾಧಾನ. ಅದಕ್ಕೆ ಸಂಜೆ ಕೂಡ ದೀಪ ಹಚ್ಚಿ ಒಂದು 4 ಕಡ್ಡಿ ಹಚ್ತೀನಿ. ಬೆಳಗ್ಗೆನೂ 4 ಹಚ್ತೀನಿ, ಮತ್ತು ರಾತ್ರಿ ಸಾಯಂಕಾಲನೂ ಅಷ್ಟೇ 4 ಹಚ್ತೀನಿ. ನಾನು ಮತ್ತು ನನ್ನ ಹಸ್ಬೆಂಡು ಸಂಜೆ ಟೀ ಮಾಡಿಕೊಂಡು ಕುಡಿತೀವಿ. ಆದರೆ ಮಕ್ಳಿಗೆ ಅಭ್ಯಾಸ ಇಲ್ಲ. ಮಗಳು ಊರಿಗೆ ಹೋದರೆ ಯಾರಾದರೂ ಕೊಟ್ಟರೆ ಕುಡಿತಾಳೆ ಅವಳು. ಮಗ ಮಾತ್ರ ಎಲ್ಲೋದರೂ ಕುಡಿಯೋದಿಲ್ಲ ಅವನು. ಏನಾದ್ರು ಬೇಕಂದರೆ ಮಾತ್ರ, ನೆಗಡಿ ಗಿಗಡಿ ಆದಾಗ ಮಾತ್ರ ಕುಡಿತಾನೆ ಅಷ್ಟೇ ಟೀ, ಅದು ಕಾಫಿ ಏನೂ ಕುಡಿಯೋಲ್ಲ. ಸೊ ಇನ್ನು ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಿಕೊಟ್ರೇ ಅವ್ರಿಗೂ ಒಂದು ಸಣ್ಣ ಹಸಿವು ಅನ್ನೋದು ಕಮ್ಮಿ ಆಗೋದು. ಅದಕ್ಕೋಸ್ಕರ ಏನಾದರೂ ಇತ್ತು ಅಂತಂದರೆ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡ್ತೀನಿ, ಇಲ್ಲಾಂದರೆ ಫ್ರೂಟ್ ಜ್ಯೂಸ್ ಮಾಡಿಕೊಡ್ತೀನಿ. ಅದು ಫ್ರೆಶ್ಶಾಗೆ ಮಾಡಿಕೊಡ್ತೀನಿ. ಜಾಸ್ತಿ ಇನ್ಸ್ಟೆಂಟೆಲ್ಲ ಏನಾದರೂ ತಂದುಬಿಟ್ರೆ ನಮ್ಮ ಮನೇಲಿ ಕುಡಿಯೋದಿಲ್ಲ, ಅದು ಅಭ್ಯಾಸನೇ ಇಲ್ಲ. ಫ್ರೆಶ್ಶಾಗೆ ಮಾಡ್ಕೊಂಡು ಕುಡಿದು ಕುಡಿದು ಅಭ್ಯಾಸ ಆಗಿಬಿಟ್ಟಿದೆ ಅದು. ಆವಾಗ ಇವ್ರದ್ದು ಮದರ್ ಡೈರಿ ಇದು ಸ್ಟೋರ್ಸ್ ಎಲ್ಲ ಇತ್ತಲ್ಲ, ಫ್ರೂಟ್ ಆ್ಯಂಡ್ ವೆಜಿಟೇಬಲ್ಸು, ಅವಾಗ ಸಿಕ್ಕಾಪಟ್ಟೆ ಫ್ರೂಟ್ಸ್ನ ತರ್ತಾಯಿದ್ರಲ್ಲ, ಆವಾಗಿಂದನೂ ನಮ್ಗೆ ಅಭ್ಯಾಸ ಅದೇ ಫ್ರೆಶ್ ಜ್ಯೂಸ್ ಕುಡಿದು ಕುಡಿದು ಅಭ್ಯಾಸ ಆಗಿದೆ. ಇನ್ಸ್ಟೆಂಟು ಅಂತಂದರೆ ಕುಡಿಯೋದಿಲ್ಲ. ಸೊ ಬಿಸಾಕಬೇಕಷ್ಟೇ ತಂದರೆ. ಅದಕ್ಕೆ ನಾನು ತರಕ್ಕೆ ಹೋಗಲ್ಲ ಜ್ಯೂಸ್, ಇನ್ಸ್ಟೆಂಟ್ ಮನೆಯಲ್ಲೇ ಮಾಡ್ಕೊಂಡು ಕುಡಿತಾ ಇರ್ತೀವಿ. ಈವ್ನಿಂಗ್ ಸ್ನ್ಯಾಕ್ಸು ಜ್ಯೂಸು ಏನೂ ಮಾಡ್ಕೊಳ್ಳಿಲ್ಲ ಅಂದರೆ ಹೊರ್ಗಡೆ ಹೋಗಿ ಏನಾದರೂ ಅವನಿಗೆ ನಂದಿನಿ ಬೂತಲ್ಲಿ ಹೋಗಿ ಏನಾದರೂ ಏನೇನೋ ಸಿಗ್ತದಲ್ಲ ಜ್ಯೂಸು, ಮಿಲ್ಕು ಅಂದರೆ ಬಾದಾಮಿ ಮಿಲ್ಕು ಆ ಥರ ಏನಾದ್ರು ತಂದು ಕುಡಿತಾ ಇರ್ತಾನೆ. ಅದು ಬಿಟ್ಟರೆ ಬಿಸ್ಕೆಟ್ಸು ಇವೆಲ್ಲ ಏನು ಸ್ವೀಟ್ ಐಟಮ್ಸ್ಗಳೆಲ್ಲ ಎಲ್ಲ ಅವಾಯ್ಡ್ ಮಾಡಿಬಿಟ್ಟಿದ್ದಾರೆ ಮಕ್ಕಳು ಇವಾಗ. ಪಿಂಪಲ್ಸ್ ಎಲ್ಲ ಬರುತ್ತೆ. ಮತ್ತು ಸ್ವೀಟ್ ಆದಷ್ಟು ಎಲ್ಲ ನನ್ನ ಮಗ ಮೊದಲು ಸಿಕ್ಕಾಪಟ್ಟೆ ಚಾಕ್ಲೇಟ್ ತಿಂತಾಯಿದ್ದ. ಒಂದು 100 ರೂಪಾಯಿ ಚಾಕ್ಲೇಟ್ ತಂದ್ರೂ 1 ಅವರ್ಗೆ ಖಾಲಿ ಮಾಡ್ತಿದ್ದ, ಅಷ್ಟು ತಿಂತಾಯಿದ್ದ. ಇವಾಗ ಎಲ್ಲನೂ ಬಿಸ್ಕೆಟ್ಸು ಚಾಕ್ಲೇಟ್ಸ್ ಯಾವುದೂ ತಿಂತಾಯಿಲ್ಲ. ಬರೀ ಏನು ಫ್ರೂಟ್ಸು, ಊಟ ಬಿಟ್ಟರೆ ಏನಾದರೂ ಸ್ನ್ಯಾಕ್ಸ್ ಅದು ಇದು ಮಾಡ್ತು. ಜಾಸ್ತಿ ಮನೆಯದೇ ಎಲ್ಲ, ಹೊರ್ಗಡೆ ತುಂಬ ಕಡಿಮೆ ತಿನ್ನೋದವರು. ಸೊ ನಾನಾದರೂ ಅಟ್ಲೀಸ್ಟ್ ತಿಂತೀನಿ, ನಮ್ಮ ಮಕ್ಕಳು ಮನೆಯದೇ, ಹಸ್ಬೆಂಡು ಅಷ್ಟೇ ಮಕ್ಕಳು ಅಷ್ಟೇ ಮನೆಯದೇ ಇಷ್ಟಪಡ್ತಿರ್ತಾರೆ. ನನ್ನ ಹಸ್ಬೆಂಡ್ ಮದುವೆ ಆದಮೇಲೆ ನನಗೆ ಅಡುಗೆ ಎಲ್ಲ ಅಷ್ಟು ಬರ್ತಾಯಿರಲಿಲ್ಲ. PUC ಆದ್ರೂ ನಮ್ಮ ಅಜ್ಜಿ ನನ್ನ ಹತ್ರ ಅಡುಗೆನೂ ಮಾಡಿಸ್ತಾ ಇರಲಿಲ್ಲ. ಅದಕ್ಕೆ ಜಾಸ್ತಿ ದಾವಣಗೆರೆಯಲ್ಲಿ ಇದ್ದಾಗ ಸಿಕ್ಕಾಪಟ್ಟೆ ಹೋಟ್ಲಿಗೆ ಹೋಗಿ ತಿನ್ಕೊಂಬರ್ತಾಯಿದ್ವಿ ಅವಾಗ. ಆಮೇಲೆ ಇವಾಗೆಲ್ಲ ಕಲ್ತ್ಕೊಂಡ್ಮೇಲೆ ಹೋಟ್ಲೂಟನೇ ಬೇಡ, ನೀನು ಮಾಡೋದೇ ಚೆನ್ನಾಗಿರುತ್ತಂತ ಹೇಳ್ತಾ ಇರ್ತಾರೆ. ಇನ್ನು ನನ್ನ ಪೂಜೆ ಎಲ್ಲ ಮುಗಿಸ್ದೆ ಫ್ರೆಂಡ್ಸ್. ಮುಗಿಸ್ಬಿಟ್ಟು ಮತ್ತೆ ನೈಟ್ ಊಟಕ್ಕೆ ಮಧ್ಯಾಹ್ನ ಸಾರು ಮಾಡಿರಲಿಲ್ಲಲ್ಲ, ತರಕಾರಿ ಸಾಂಬಾರು ಮಾಡಿಬಿಟ್ಟು ಮುದ್ದೆ ಮಾಡಿದೆ. ಅನ್ನ ಇತ್ತು, ಅದಕ್ಕೋಸ್ಕರ ಮುದ್ದೆ ಮತ್ತು ತರಕಾರಿ ಸಾಂಬಾರು ಮಾಡಿ ಸೊ ಊಟ ಎಲ್ಲ ಮುಗಿಸಿ ಪಾತ್ರೆ ಎಲ್ಲ ವಾಶ್ ಮಾಡಿ ಗ್ಯಾಸ್ ಎಲ್ಲ ಒರೆಸ್ಕೊಂಡು, ಬೆಳಗ್ಗೆ ಶನಿವಾರ ಆಗಿರೋದ್ರಿಂದ ಬೇಗ ಮಲ್ಕೊಂಬಿಡೋಣ, ಮತ್ತು ವೀಡಿಯೋ ಅಪ್ಲೋಡ್ ಮಾಡೋದಿತ್ತು, ಅದಕ್ಕೋಸ್ಕರ ಹೋಗಿ ಬೇಗ ಮಲ್ಕೊಂಡೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಶುಕ್ರವಾರದ ಬೆಳಗ್ಗೆ ಮತ್ತು ಸಂಜೆ ಪೂಜೆ. ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.